ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಸ್ಫೂರ್ತಿಯ ಕಥೆಯೊಂದಿಗೆ ಕೇರಳದ ನೀಲೇಶ್ವರದಲ್ಲಿದ್ದೇನೆ, ಕಾಸರಗೋಡು ಜಿಲ್ಲೆಯ ನೀಲೇಶ್ವರ. ಇವತ್ತೀಗ ನಾನು ಇಲ್ಲಿಗೆ ಬಂದಿರುವಂತದ್ದು ನಮ್ಮ ಕಾರ್ಕಳದ ಪ್ರಸಿದ್ಧ ವೈದ್ಯರಾದಂತಹ ಡಾಕ್ಟರ್ ಕಾರ್ತಿಕ್ ಎನ್ ರಾವ್. ಬನ್ನಿ, ಈ ಒಂದು ಕೇರಳದ ನೀಲೇಶ್ವರಕ್ಕೆ ಅವರು ಬಂದು ಹುಡುಕಿದ ಆ ಒಂದು ಅವರ ಹಿರಿಯರ ಕಥೆಯನ್ನ ಕೇಳೋಣ.
ನಮ್ಮ ಮೂಲ ನೀಲೇಶ್ವರ ಅಂತ ಹೇಳಿ ನಮಗೂ ಗೊತ್ತಿರಲಿಲ್ಲ. ನಮ್ಮ ಹೆಸರಲ್ಲಿ ಇದ್ದಿರ್ಬೋದು, ಕಾರ್ತಿಕ್ ರಾವ್ ಎನ್ ಅಂತ ಹೇಳಿದ್ರೆ ಕಾರ್ತಿಕ್ ರಾವ್ ನೀಲೇಶ್ವರ ಅಂತ ನಮಗೆ ಆ ಹೆಸರಿಗೆ ತಕ್ಕ ಸೀಮಿತವಾಗಿತ್ತೀನ. ಇಲ್ಲಿ ನಮ್ಮ ಪೂರ್ವಜರು ನಿಂತು ಇಲ್ಲಿ ಒಂದು ಒಂದು ಅದ್ಭುತ ಅಂದ್ರೆ ಒಂದು ಆ, ಬಹಳ ಆ, ವಿಶಾಲವಾದ ಒಂದು ದೇವಾಲಯ ಇತ್ತು ಹಿಂದೆ, ಅಂದ್ರೆ ಒಂದು ಮುನ್ನೂರು ವರ್ಷ ಹಿಂದೆ ಇತ್ತು ಅಂತ ನಮಗೂ ಗೊತ್ತಿರಲಿಲ್ಲ. ಆ, ಇಲ್ಲಿಯ ಮಾತ್ರ ಸ್ಥಳೀಯರಿಗೆ ಕೇಳಿದ್ರೆ, ಅಂದ್ರೆ ಹಿರಿಯರಿಗೆ ಕೇಳಿದ್ರೆ ಅವ್ರು ಹೇಳ್ತಾರೆ, ನಮ್ಮ ಮುತ್ತಜ್ಜ ಅಜ್ಜ ಹೇಳಿದ್ರು ಇಲ್ಲಿ ಒಂದು ಬಹಳ ಒಂದು ಅದ್ಭುತವಾದ ಕೃಷ್ಣ ಸಾನ್ನಿಧ್ಯ ಇತ್ತು ಅಂತ ಹೇಳಿ. ಹಾಗೆ ನಮಗೆ ನಮ್ಮ ಕುಟುಂಬಕ್ಕೆ ಬಹಳ ನಾನಾ ತರಹದ ಒಂದು ಆ, ಕಷ್ಟಗಳು ಬಂದಾಗ ನಾವು ಕಾರ್ಕಳದ ಒಂದು ಆ, ನಮ್ಮ ಸಮಾಜದ ಒಂದು ಪ್ರತಿಷ್ಠಿತ ಜ್ಯೋತಿಷರು ದೇವ್ ಶರ್ಮಾ ಅಂತ ಅವ್ರ ಹತ್ರ ಕೇಳಿದಾಗ ಅವರು ಪ್ರಶ್ನೆ ಮುಖಾಂತರ ಹೇಳಿದ್ರೆ, ನೀವು ನಿಮ್ಮ ಮೂಲವನ್ನು ಹುಡುಕಬೇಕು, ಆದ್ರೆ ನಾವು ಎಲ್ಲಿ ಅಂತ ಹುಡುಕುದು ಅಂತ ಹೇಳಿ. ಆಗ ತುಂಬಾ ಕಡೆ ನಾವು ಅಂದ್ರೆ ನಮ್ಮ ತಂದೆಯವರೆಲ್ಲ ಹುಟ್ಟಿ ಬೆಳೆದದ್ದು ಕಾಸರಗೋಡಲ್ಲಿ. ಅಂದ್ರೆ ನಮ್ಮ ನಾವು ನಮ್ಮ ಹಿರಿಯರು ಆ, ಸಾಧಾರಣ ನೀಲೇಶ್ವರ ಬಿಟ್ಟು ಕಾಸರಗೋಡಲ್ಲಿ ಆ, ಅವರು ಅವರ ವಾ- ಅಲ್ಲಿ ವಾಸ ಮಾಡ್ತಿದ್ರು. ಸೊ ಕಾಸರಗೋಡಲ್ಲಿ ಸಾಧಾರಣ ಅವರೊಂದು ನೂರು ನೂರೈವತ್ತು ವರ್ಷ ಕಾಸರಗೋಡಲ್ಲಿ ನಮ್ಮ ಅಜ್ಜ ಅವರ ಮುತ್ತಜ್ಜದಿಂದ ಅಲ್ಲೇ ಇದ್ರು. ಹಾಗಿರುವಾಗ ನೀಲೇಶ್ವರದ ನಮಗೆ ತಲೆಗೆ ಹೊಡಿಲಿಲ್ಲ. ಹಾಗೆ ಆ, ಅವ್ರು ಹೇಳಿದ್ರು, ನಿಮ್ಮ ಮೂಲ ನೋಡಿ, ನೀಲೇಶ್ವರದಲ್ಲಿ ಈಗ ಸಹ ನಿಮ್ಮದೇ ಒಂದು ಕವಲು ಕವಲಿನ ಒಬ್ರು ಇದ್ದಾರೆ, ಅಲ್ಲಿ ಒಬ್ರು ಒಂದು ಇನ್ನೊಂದು ಬ್ರಾಂಚಿನವರು ಅಲ್ಲಿ ವಾಸವಾಗಿದ್ದಾರೆ. ಅವರ ಮನೆಯಲ್ಲಿ ಸಾಲಿಗ್ರಾಮ ಆರಾಧನೆ ಸಹ ಆಗ್ತದೆ. ಆ ಮನೆಯು ಕೂಡ ಇದೆ ಈಗ. ಆ ಮನೆಯ ಇದರಲ್ಲಿ ಸಾಲಿಗ್ರಾಮ ಆ, ಪೂಜೆ ಹಾಗೂ ಬೇರೆ ದಿನಂದು ಪೂಜೆ ಇದೆ. ಮತ್ತೆ ಅಲ್ಲಿ ಒಂದು ಸಂಬಂಧದ ಒಂದು ಒಂದು ಬಾವಿ ಇದೆ. ಆ ಬಾವಿ ಈಗ ಅಂದ್ರೆ ಪೊಟ್ಟು ಬಾವಿ ಅಂತ ಹೇಳ್ತಾರೆ, ಅದ್ರಲ್ಲಿ ನೀರಿಲ್ಲ ಈಗ, ಅದು ಮಣ್ಣು ತುಂಬಿದ ಬಾವಿ, ನೀರಿಲ್ಲದ ಬಾವಿ. ಬಟ್ ಆ ಬಾವಿಯಲ್ಲಿ ನಿಮ್ಮ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಹಳೆಯ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಎಲ್ಲ ವಿಗ್ರಹಗಳು ಅದರಲ್ಲಿ ಇದೆ ಅಂತ ಒಂದು ಸೂಚನೆ ಕೊಟ್ಟರು. ಹಾಗೆ ನಾವು ನಮ್ಮ ಒಂದು ಮೂಲವನ್ನು ನಾವು ಹುಡುಕಬೇಕು ಅಂತ ಹೇಳಿಕೊಂಡು ಎರಡು ಸಾವಿರದ ಐದರಲ್ಲಿ ನಾವು ಇಲ್ಲಿ ಬಂದು ಇಲ್ಲಿಯ ಆ, ವಾಸವಾಗಿರುವ ಯಾರ್ದು ಪರಿಚಯ ಇರಲಿಲ್ಲ. ಅದೊಂದು ನೋಡಿ, ಅದೊಂದು ಅದ್ಭುತವಾದ ಕಥೆ. ಯಾರ್ದು ಪರಿಚಯ ಇಲ್ಲದೆ ನಾವು ಇಲ್ಲಿ ಒಬ್ಬರನ್ನು ಕೇಳ್ಕೊಂಡು ಬಂದು, ಅವರ ಹೆಸರು ಮಹೇಂದ್ರ ಪ್ರತಾಪ್ ಅಂತ, ನಮ್ಮದೇ ಕುಟುಂಬದ ಇನ್ನೊಂದು ಕವಲದು. ಸೊ ಅವ್ರ ಹತ್ರ ಕೇಳಿ, ಅಲ್ಲ ಇಲ್ಲಿ ಒಂದು ಇದೆ ಬಾವಿ ಇದೆ, ಆ ಬಾವಿಯಲ್ಲಿ ಸಹ ಒಂದು ಹಳೆಯ ದೇವಸ್ಥಾನದ ವಿಗ್ರಹಗಳು ಮತ್ತೆ ಚಿನ್ನ ಚಿನ್ನಾಭರಣಗಳು ಸಾಲಿಗ್ರಾಮ ಇದೆ, ಬಟ್ ದಯವಿಟ್ಟು ಅದನ್ನು ನೀವು ಮುಟ್ಲಿಕ್ಕೆ ಹೋಗಬೇಡಿ, ಯಾಕೆಂದ್ರೆ ಆ ಒಂದು ಬಾವಿಯಲ್ಲಿ ಏನು ಯಾರು ಕೈ ಹಾಕಿದ್ದಾರೆ ಅವರಿಗೆ ಏನೋ ಒಂದು ಈ ಕ್ಯಾನ್ಸರ್ ಅಥವಾ ರಕ್ತದ ಏನೋ ಒಂದು ಸಮಸ್ಯೆ ಬಂದು ಅವರ ದುರ್ಮರಣ ಆಗಿದೆ, ಅಥವಾ ಏನೋ ಅಪಘಾ ಆ, ಅಪಘಾತದಿಂದ ದುರ್ಮರಣ ಆಗಿದೆ. ಹಾಗೆ ನಮ್ಮ ಏನು ಒಂದು ನಿಮಗೆ ಸಲಹೆ ಇದೆ ಅಂದ್ರೆ ನೀವು ಹಿಂದೆ ಹೋಗಿ ಅಂತ ಹೇಳಿದ್ರು. ಆ ನಮಗೆ ಸಹ ಆಗ ಬೇಜಾರಾಯಿತು. ಬಟ್ ನಾವು ಎಂತ ಹೇಳಿದ್ರೆ ನೋಡಿ, ನಾವು ಏನು ಚಿನ್ನಾಭರಣ ತಕೊಳ್ಳಿಕ್ಕೆ ಬಂದದಲ್ಲ, ನಾವು ನಾವು ಏನು ಉದ್ದೇಶದಲ್ಲಿ ಬಂದಿದೆ ಅಂದ್ರೆ ನಮ್ಮ ಒಂದು ದೇವ್ ನಮ್ಮ ಏನೋ ಒಂದು ಹಿರಿಯರು ಇದ್ದ ಒಂದು ದೇವಸ್ಥಾನ ಇದು ಇತ್ತು. ಇಲ್ಲಿ ನಾವು ಎಷ್ಟೋ ಒಂದು ಮುನ್ನೂರು ಮುನ್ನೂರೈವತ್ತು ವರ್ಷಗಳ ಹಿಂದೆ ಇಲ್ಲಿ ನೆಲೆಸಿದೆವು. ಆ ನಮಗೆ ಸ್ಥಾನ ನಮಗೆ ಪುನಃ ಸಿಗಬೇಕು ಎಂದ ಆ ಒಂದು ನಿಟ್ಟಿನಿಂದ ನಾವು ಬಂದಿದ್ದೇವೆ ಅಂತ ಹೇಳಿದೆವು. ಹಾಗೆ ಮತ್ತೆ ಇಲ್ಲಿಯದೇ ಕೇರಳದ ಜ್ಯೋತಿಷ್ಯರನ್ನ ಹಿಡ್ಕೊಂಡು ಇಲ್ಲಿ ಒಂದು ಅಷ್ಟಮಂಗಲ ಪ್ರಶ್ನೆ ಇಟ್ಟೆವು ನಾವು ಎರಡ್ ಸಾವಿರದ ಐದು ಆರರಲ್ಲಿ. ಸೊ ಅಲ್ಲಿ ಏನು ಬಂತಂದ್ರೆ, ಈ ಇಲ್ಲಿ ಬಾವಿ ಕಾಣ್ತದೆ ಈಗ. ಆಕ್ಚುಲಿ ಈ ಬಾವಿಯಲ್ಲಿ ಹಳೆಯ ಎಲ್ಲ ನಮ್ಮ ದೇವಸ್ಥಾನದ ವಿಗ್ರಹಗಳು, ಚಿನ್ನಾಭರಣಗಳು, ಸಾಲಿಗ್ರಾಮ ಎಲ್ಲ ಇದರಲ್ಲಿ ಇದೆ. ಬಟ್ ನೀವು ಈ ಬಾವಿಯಿಂದ ಏನು ಸಹ ಈಗ ನೀವು ಅದರಿಂದ ನೀವೇನು ತಗೊಳ್ಬೇಡಿ, ಯಾಕಂದ್ರೆ ನೀವು ಅದನ್ನು ಬಿಟ್ಟದು ಈಗ ನಿಮ್ಗೆ ನಿಮ್ಗೆ ತೊಂದರೆ ಬಂತಂತ ನೀವು ತಗೊಳ್ಳೋದು ಸರಿಯಲ್ಲ. ನೀವು ಪುನಃ ಇನ್ನೊಂದು ಭ ಇನ್ನೊಂದು ದೇವಸ್ಥಾನವನ್ನು ಕಟ್ಟಬೇಕಾಗ್ತದೆ. ಮುಂದೆ ದೇವರು ಖುಷಿಪಟ್ಟು ನಿಮ್ಗೆ ಅದರಲ್ಲಿ ಹಕ್ಕು ಬರ್ಬೋದು ಅಂತ ಹೇಳಿದ್ದಾರೆ. ಬಟ್ ಈ ಬಾವಿ ವಿಷಯದಲ್ಲಿ ಇಲ್ಲಿ ಸ್ಥಳೀಯರಿಗೆ ಯಾರಿಗೂ ಕೇಳಿದ್ರೆ ಸಹ ಒಪ್ತಾರೆ, ಯಾಕಂದ್ರೆ ಇಲ್ಲಿ ತುಂಬಾನೇ ಒಂದು ದೈವಿಕ ಶಕ್ತಿ ಇದೆ ಅಂತ ಎಲ್ಲರೂ ಒಪ್ತಾರೆ. ಹಾಗೂ ತುಂಬಾನೇ ಒಂದು ಚಿನ್ನಾಭರಣ ಇದ್ದಿದ್ರಿಂದ ಇದರ ಮೇಲೆ ಎಲ್ಲರಿಗೂ ಕಣ್ಣಿತ್ತು, ಯಾರು ಕೈ ಹಾಕಿದರೆ ಅವರಿಗೂ ನಾನಾ ತರಹದ ತೊಂದರೆಗಳು, ದುರ್ಮರಣ ಆಗಿದೆ ಅಂತ ಸಹ ಕತೆಗಳು ಇಲ್ಲಿ ಕೇಳ್ತೇವೆ. ನಾವು ಇದನ್ನು ಬಾವಿ ಅಂತ ಹೇಳಿದ್ರೆ ನಾವು ಇದನ್ನು ಒಂದು ಪವಿತ್ರ ಸ್ಥಾನವಾಗಿ ನಾವು ನೋಡ್ಕೊಳ್ತೇವೆ. ಯಾಕಂದ್ರೆ ನಮ್ಮ ಹಿರಿಯರು ಆರಾಧನೆ ಮಾಡಿದ ಎಲ್ಲ ದೇವ ದೇವತೆಗಳು, ಸಾಲಿಗ್ರಾಮ ಈ ಬಾವಿಯಲ್ಲಿ ಇದೆ ಅಂತ ಒಂದು ಭಾವನೆಯಲ್ಲಿ ನಾವು ಇದನ್ನು ಮುಚ್ಚಿ ಪ್ರತಿನಿತ್ಯವೂ ಇಲ್ಲಿ ದೇವಸ್ಥಾನ ಪೂಜೆ ಆದ್ರೂ ಸಹ ಇಲ್ಲಿ ಒಂದು ನಾವು ನಮ್ಮ ಮನಸ್ಸಿನಲ್ಲಿ ನಾವು ನಮಸ್ಕಾರ ಮಾಡಿಯೇ ಮಾಡ್ತೇವೆ.
ಸರ್, ನೀವು ಈಗ ಇಲ್ಲಿ ಬರುವುದಕ್ಕಿಂತ ಮುಂಚೆ, ಈ ದೇವಸ್ಥಾನ ಆಗುವುದಕ್ಕಿಂತ ಮುಂಚೆ ಈ ಬಾವಿ ಆಗ್ಲಿ, ಬಾವಿಯ ಸುತ್ತಮುತ್ತ ಏನಿತ್ತು?
ಇಲ್ಲಿ ಕಾಡು ಪ್ರದೇಶ ತರ ಇತ್ತು, ಕಾಡೇ ಆಗಿತ್ತು, ಏನು ಇರಲಿಲ್ಲ.
ಹಾ, ಇದು ಕಾಡೆ. ಹಾ ಹಾ ಈಗ ಇದು ಏನಿರ್ಲಿಲ್ಲ.
ಹಂತ ಹಂತದಲ್ಲಿ ನಾವು ಇದನ್ನು ಕಟ್ಟಿದ್ದೇವೆ. ದೇವಸ್ಥಾನ ಮಾತ್ರ ಇತ್ತು, ಬಾವಿ ನಾವು ಮುಚ್ಕೊಂಡಿಟ್ಟಿದ್ದೆವು, ಅಂದ್ರೆ ಇದನ್ನು ಇದು ಅದಕ್ಕೊಂದು ಕಂಪೌಂಡ್ ತರ ಮಾಡಿಟ್ಟಿದ್ದೆವು. ಬಟ್ ದೇವಸ್ಥಾನ ಮತ್ತು ಇದು ಬೇರೆ ಕಾಡು ಪ್ರದೇಶ ಮಾತ್ರ ಇತ್ತು, ಇಲ್ಲಿ ಏನು ಇರಲಿಲ್ಲ.